ಮೇನ್ ಅಜೆಂಡಾ ಪಾರ್ಟ್ ಇದು. ಹಿಂದೂ ಮುಸ್ಲಿಮ್ಸ್ ಮಧ್ಯ ದ್ವೇಷ, ಹೇಟ್ರೆಡ್, ವೈಲೆನ್ಸ್ ತರೋದು, it's a part of what he wants to do.
ದ್ವೇಷ ಇಲ್ಲದೆ ಇರುವ ಜಾಗದಲ್ಲಿ ಅವರು ದ್ವೇಷ ತುಂಬಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಮ್ಮ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ತುಷಾರ್ ಗಿರಿನಾಥ್ ಅವರು ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಆಗಿ ಅವ್ರ ಆಫೀಸು ಎಲ್ಲಿ ಘಟನೆ ಎಲ್ಲ ನಡೆದಿದೆ ಅಲ್ಲಿಂದ ಅರ್ಧ ಕಿಲೋಮೀಟರ್ ಸಹ ಇಲ್ಲ. ಅವ್ರು ಯಾಕೆ ಇದ್ರ ಬಗ್ಗೆ ಏನೂ ಮುನ್ನೆಚ್ಚರಿಕೆ ತಗೊಂಡಿಲ್ಲ, ಯಾಕೆ ಕ್ರಮ ತಗೊಂಡಿಲ್ಲ? ಅವ್ರು ಮೊನ್ನೆನೇ ಅವರು ತೇಜಸ್ವಿ ಸೂರ್ಯ ಅವ್ರಿಗೆ ನೋಟಿಸ್ ಕೊಡಬೇಕಿತ್ತು, ನಮಗೆ ಹಿಂದೂ ಮುಸ್ಲಿಮು ಆ ಥರ ಎಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಆದರೂ ಸಹ ಈ ರೀತಿ ಗಲಾಟೆ ಆಗಿದೆ. ವಸತಿ, ನೀರು ಈ ಥರದ್ರ ಬಗ್ಗೆ ಜನ ಚುನಾವಣೆಗಳು ಫೈಟ್ ಮಾಡಬೇಕು. ಅದು ಬಿಟ್ಟು ಈ ರೀತಿ ಇಲ್ಲದೇ ಇರೋ ದ್ವೇಷಗಳನ್ನೆಲ್ಲ ಹಬ್ಬಿಸ್ಬಿಟ್ಟು ಮಾಡಬಾರ್ದು ಅಂತ ಹೇಳಿ ನಾವು ನಗರಪೇಟೆಯಲ್ಲಿ ನಡೆದಂಥ ಘಟನೆ ಎಲ್ಲರಿಗೂ ಗೊತ್ತಿದೆ. ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ, ಹಲವಾರು ಸಮಸ್ಯೆಗಳಿರ್ಬೇಕಾದ್ರೆ ಸಂಸದರಾದ ತೇಜಸ್ವಿ ಸೂರ್ಯ ಅವರು ಬೇಕು ಬೇಕು ಅಂತ ಮೊನ್ನೆ ಒಂಥರ ಕೋಮು ದ್ವೇಷ ಹಬ್ಬಿಸಿ ಇಲ್ಲದೇ ಇರೋ ಸಮಸ್ಯೆಗಳು ತೊಗೊಂಡು ಬಂದು ಇಲ್ಲಿ ಗಲಾಟೆ ಎಲ್ಲ ಆಗಿದೆ ನಗರಪೇಟೆಯಲ್ಲಿ. ನಾವಿಲ್ಲಿ ಹಲವಾರು ಸ್ಥಳೀಯರ ಜೊತೆ ಮಾತಾಡಿದಾಗ ಇಲ್ಲೆಲ್ಲ ಆ ಥರ ನಮಗೆ ಹಿಂದೂ ಮುಸ್ಲಿಮು ಆ ಥರ ಎಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಆದರೂ ಸಹ ಈ ರೀತಿ ಗಲಾಟೆ ಆಗಿದೆ. ಸೊ ಹಾಗಾಗಿ ಇವತ್ತು ದ್ವೇಷದ ಮಾತಿನ ವಿರುದ್ಧ ಜನಾಂದೋಲನ, ಕ್ಯಾಂಪೇನ್ ಅಗೇನ್ಸ್ಟ್ ಹೇಟ್ ಸ್ಪೀಚಿಂದ ನಾವೆಲ್ಲರೂ ಸಹ ಚುನಾವಣಾಧಿಕಾರಿಗಳು ಶೇಷಾದ್ರಿ ರೋಡಲ್ಲಿ ಮತ್ತು district election officer Mister Tushar Girinath ಅವರು ಮತ್ತು Ulsoor Gate police station circle inspector ಅವ್ರಿಗೆ, ACP ಅವ್ರಿಗೆ ಮೀಟ್ ಮಾಡಿದ್ದೀವಿ. ಮೀಟ್ ಮಾಡಿರೋದು ಏನಕ್ಕೆ ಅಂತ ಹೇಳಿದ್ರೆ, ಒಂದು ತೇಜಸ್ವಿ ಸೂರ್ಯ ಅವರು ಮೊನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಮಂಗಳವಾರ ನಾವು 12:30ಗೆ ಸೇರಿಬಿಟ್ಟು ಎಲ್ಲರೂ ಹನುಮಾನ್ ಚಾಲೀಸ ಓದ್ಬಿಟ್ಟು ಮೆರವಣಿಗೆ ಮಾಡೋಣ ಅಂತ. ಮತ್ತೆ ಬೇಕು ಬೇಕು ಅಂತ ಅವ್ರು ಕೊಟ್ಟಿರೋ ಹೇಳಿಕೆಗಳು ಎರಡು ಧರ್ಮಗಳ ಮಧ್ಯೆ ದ್ವೇಷ ಹಬ್ಸೋಂಥ ರೀತಿಲಿ ಅವರು ಹೇಳಿಕೆಗಳು ಕೊಟ್ಟಿದ್ದಾರೆ. ಸೊ ಒಂದು ಅವರು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಉಲ್ಲಂಘನೆ ಮಾಡಿದ್ದಾರೆ, ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟ್ ಉಲ್ಲಂಘನೆ ಮಾಡಿದ್ದಾರೆ, ಮತ್ತು IPCಯ ಹಲವಾರು ಕಲಂಗಳ ಉಲ್ಲಂಘನೆ ಸಹ ಮಾಡಿದ್ದಾರೆ. ಸೊ ಅದು ಚುನಾವಣೆ ಅಧಿಕಾರಿಗಳು ಕ್ರಮ ತಗೋಬೇಕಿತ್ತು. ನಮ್ಮ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ತುಷಾರ್ ಗಿರಿನಾಥ್ ಅವರು ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಆಗಿ ಅವ್ರ ಆಫೀಸು ಎಲ್ಲಿ ಘಟನೆ ಎಲ್ಲ ನಡೆದಿದೆ ಅಲ್ಲಿಂದ ಅರ್ಧ ಕಿಲೋಮೀಟರ್ ಸಹ ಇಲ್ಲ. ಅವ್ರು ಯಾಕೆ ಇದ್ರ ಬಗ್ಗೆ ಏನೂ ಮುನ್ನೆಚ್ಚರಿಕೆ ತಗೊಂಡಿಲ್ಲ, ಯಾಕೆ ಕ್ರಮ ತಗೊಂಡಿಲ್ಲ? ಅವ್ರು ಮೊನ್ನೆನೇ ಅವರು ತೇಜಸ್ವಿ ಸೂರ್ಯ ಅವ್ರಿಗೆ ನೋಟಿಸ್ ಕೊಡಬೇಕಿತ್ತು, ಅವ್ರ ಪಕ್ಷಕ್ಕೆ ನೋಟಿಸ್ ಕೊಡಬೇಕಿತ್ತು, ಆದರೂ ಏನೂ ಮಾಡಿಲ್ಲ. ನಿನ್ನೆ ಅಷ್ಟು ಸಾವಿರಾರು ಜನ ಸೇರಕ್ಕೆ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ತುಷಾರ್ ಗಿರಿನಾಥ್ ಅವ್ರಿಗೆ ಪ್ರಶ್ನೆ, ಯಾಕೆ ಸೋಮೋಟೋ ಆಕ್ಷನ್ ತಗೊಂಡಿಲ್ಲ? ಈ ಸೆಕೆಂಡ್, ಈಗಲಾದರೂ ಅವರು FIR ದಾಖಲಿಸಬೇಕಾಗುತ್ತೆ ತೇಜಸ್ವಿ ಸೂರ್ಯ ಅವ್ರ ವಿರುದ್ಧ. ಮತ್ತೆ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೇನಕ್ಕೆ ಅಂದರೆ, ನಿನ್ನೆ ಶೋಭಾ ಕರಂದ್ಲಾಜೆ ಅವರು ಏನೇನೋ ಹೇಳಿಕೆಗಳು ಕೊಟ್ಟಿದ್ದಾರೆ, ತಮಿಳ್ನವರೆಲ್ಲ ಇಲ್ಲಿಗೆ ಬಂದು ಬಾಂಬ್ ಪ್ಲಾಂಟ್ ಮಾಡ್ತಾರೆ, ಇದು ಅದು ಅಂತ ಏನೇನೋ ಇಲ್ಲದೇ ಇರೋ ಎಲ್ಲ ಹೇಳಿಕೆಗಳು, ಬೇಡದೇ ಇರೋ ಹೇಳಿಕೆಗಳು ಕೊಟ್ಟಿದ್ದಾರೆ. ಅವರು ಪಿ.ಸಿ ಮೋಹನ್ ಅವರು, ತೇಜಸ್ವಿ ಸೂರ್ಯ ಅವರು ಹಲವಾರು ನೂರಾರು ಜನನ ಇಲ್ಲಿ ಸೇರಿಸಿ model code of conduct violation. ಈಗ ನೋಡಿ, ಪೌರ ಕಾರ್ಮಿಕರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಪ್ರತಿಭಟನೆ ಮಾಡಿದ್ರೆ ಎಲ್ಲರೂ ಕೇಸ್ ಹಾಕ್ತಾರೆ, ನೀವು ಫ್ರೀಡಮ್ ಪಾರ್ಕ್ ಹೋಗಿ ಅಂತ. ಇವ್ರು ಮಾತ್ರ ಇಲ್ಲಿ ಬಂದ್ಬಿಟ್ಟು ಪ್ರತಿಭಟನೆ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಎಲ್ಲರ ಮೇಲೂ ಸಹ FIR ದಾಖಲಿಸಬೇಕು ಅಂತ ಹೇಳಿ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ಗೂ ಸಹ ಒಂದು ದೂರನ್ನ ಕೊಟ್ಟಿದ್ದೀವಿ. ನಮ್ಮ ಒಂದು ವಿನಂತಿ ಏನಂತ ಹೇಳಿದ್ರೆ, ಚುನಾವಣೆಯಲ್ಲಿ ಹೊಟ್ಟೆಪಾಡು, ಜೀವನೋಪಾಯ, ವೇತನ.
Tejasvi Surya ಅವ್ರು ಮಾಡ್ತಾ ಇರೋದು ಕೆಲಸ ನಾವು ಇದು ಡಿಸ್ಟ್ರಾಕ್ಷನ್ ಟ್ಯಾಕ್ಟಿಕ್ ಥರ ನೋಡೋಕ್ಕಾಗಲ್ಲ.
ಹೌದು, ಎಲೆಕ್ಷನ್ ಟೈಮಲ್ಲಿ ಜನಕ್ಕೆ ಇಂಪಾರ್ಟೆಂಟ್ ಇರೋ ಇಶ್ಯೂಸ್ ಎಲ್ಲ ಮಾತಾಡೋ ಬಿಟ್ಟು ಇದು ಬೇಡದೇ ಇರೋದೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಇದು ಡಿಸ್ಟ್ರಾಕ್ಷನ್ ಟ್ಯಾಕ್ಟಿಕ್ ಅಲ್ಲ, ಇದು ಅವ್ರ ಮೇನ್ ಅಜೆಂಡಾ ಪಾರ್ಟ್. ಇದು ಹಿಂದೂ ಮುಸ್ಲಿಮ್ಸ್ ಮಧ್ಯ ದ್ವೇಷ, ಹೇಟ್ರೆಡ್, ವೈಲೆನ್ಸ್ ತರೋದು it's a part of what he wants to do.
ಇದು ತೇಜಸ್ವಿ ಸೂರ್ಯ ವಿರುದ್ಧವಾಗಿ ನಾವು ಕಂಪ್ಲೇಂಟ್ ಯಾಕೆ ಕೊಟ್ಟಿದ್ದೀವಿ ಅಂದರೆ, ಈ ಎಸ್ಪೆಷಲಿ ಎಲೆಕ್ಷನ್ ಟೈಮ್ನಲ್ಲಿ ದ್ವೇಷ ಇಲ್ಲದೆ ಇರುವ ಜಾಗದಲ್ಲಿ ಅವರು ದ್ವೇಷ ತುಂಬಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಎಲೆಕ್ಷನ್ ಕ್ಯಾಂಡಿಡೇಟ್ ಅಂತ ಸೆಕೆಂಡ್ ಲಿಸ್ಟ್ BJPನಲ್ಲಿ ಡಿಕ್ಲೇರ್ ಕೂಡ ಮಾಡಿದ್ದಾರೆ ಅವರು ಕ್ಯಾಂಡಿಡೇಟ್ ಅಂತ. ಈ ಸಂದರ್ಭದಲ್ಲಿ ಅವ್ರು ಬಂದ್ಬಿಟ್ಟು ಈ ಥರ ದ್ವೇಷದ ಮಾತುಗಳು ಹೇಳಿದ್ದು, ಅವ್ರು ಟ್ವಿಟ್ಟರ್ನಲ್ಲಿ ಮಿಲಿಯನ್ ಫಾಲೋವರ್ಸ್ ಇದ್ದಾರೆ, ಅಲ್ಲಿ ಒಂದು ಇವರೆಲ್ಲ ಜಿಹಾದೀಸ್, ಇವ್ರನ್ನ ತೆಗೆಸ್ಬಿಟ್ಟು ಹಾಕಬೇಕು ಅಂತ ಎಲ್ಲ ಒಂದು ಟ್ವೀಟ್ ಕೂಡ ಹಾಕಿದ್ದಾರೆ. ಇದೆಲ್ಲ ಕಾನೂನು ಬಾಹಿರವಾಗಿ ಇದೆ ಅಂತ ಅವ್ರಿಗೂ ಗೊತ್ತು, ಅವರು ಅಡ್ವೊಕೇಟ್ನೇ. ಆದರೂ ಸಹ ಅವ್ರು ಈ ಥರ ದ್ವೇಷದ ಮಾತುಗಳೆಲ್ಲ ಹೇಳಿರೋದು ಬರೀ ಈ ಎಲೆಕ್ಷನ್ ಸಮಯದಲ್ಲಿ ದ್ವೇಷ ತುಂಬಿಸೋಕ್ಕೆ, ಜನರ ಮಧ್ಯದಲ್ಲಿ ಏನು ಕಮ್ಯುನಲ್ ಹಾರ್ಮನಿ ಇದೆ ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಅವರು ಈ ಥರ ಘಟನೆ ಮಾಡಿರೋದು. ಸೊ ಖಂಡಿತ ಅವ್ರು ಮಾಡಿರೋದು ನಮ್ಮ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ ಆ್ಯಕ್ಟ್ನಲ್ಲಿ ಕರಪ್ಟ್ ಪ್ರಾಕ್ಟೀಸ್ ಅಂತ ಬರುತ್ತೆ. ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇವಾಗ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಕೂಡ ಜಾರಿ ಮಾಡಿದ್ದಾರೆ ಮಾರ್ಚ್ ಈ ತಿಂಗಳಿಂದ. ಆ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ನಲ್ಲಿ ಈ ಥರ ದ್ವೇಷ ತುಂಬಿಸೋದು, creating enmity between religious groups, creating ill will and hatred between religious communities ಮಾಡಂಗಿಲ್ಲ ಅಂತ ಹಾಕಿದ್ದಾರೆ ಮಾಡೆಲ್ ಆಫ್ ಕಾಂಡಕ್ಟ್ನಲ್ಲಿ. ಆದರೂ ಕೂಡ ಅವರು ಕ್ಲಿಯರ್ ಆಗಿ ಆ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ನ ವೈಲೇಟ್ ಮಾಡಿದ್ದಾರೆ. ಮತ್ತು ಅಫ್ಕೋರ್ಸ್ ಎಲ್ರಿಗೂ ಗೊತ್ತು, ಕೆಲವು IPC sections ವಿರುದ್ಧವಾಗಿ ಕೂಡ ಅವರು ಈ ಥರ ಮಾತು ಕೊಟ್ಟಿದ್ದಾರೆ. ಸೊ ಖಂಡಿತ ಅವ್ರ ಮೇಲೆ ಸ್ಟ್ರಿಕ್ಟ್ ಕ್ರಮ ತಗೊಳ್ಬೇಕು. ಮತ್ತು ಬೇರೆ ಎಲ್ಲ ಕಡೆನೂ ಈ ಶೋಭಾ ಕರಂದ್ಲಾಜೆ ಬಂದುಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ಪಿ.ಸಿ ಮೋಹನ್ ಅವರು ಕೂಡ ರ್ಯಾಲಿಗೆ ಬಂದಿದ್ದರು. ಅವರು ಮುಂಚಿತವಾಗಿ ಕೂಡ ಡಿಕ್ಲೇರ್ ಮಾಡಿದರು, ನಾವು ಈ ಥರ ರ್ಯಾಲಿ ಮಾಡ್ತೀವಿ, ಎಲ್ಲರೂ ಬನ್ನಿ ಅಂತ. ಆದರೂ ಸಹ ರ್ಯಾಲಿ ಮಾಡೋಕ್ಕೆ ಅವ್ರನ್ನ ಬಿಟ್ಟರು. ಸೊ ಅವ್ರ ಮೇಲೆ ಸ್ಟ್ರಿಕ್ಟ್ ಕ್ರಮ ತಗೊಳ್ಬೇಕು. ಮತ್ತು ಯಾವ ಅಧಿಕಾರಿಗಳು ಇದನ್ನು ಬಿಡ್ತಾ ಇದ್ದಾರೆ ಅವ್ರ ಮೇಲೆ ಕೂಡ ಸ್ಟ್ರಿಕ್ಟ್ ಕ್ರಮ ಆಗಬೇಕು.